ವಿವಿಧ ಕ್ಷೇತ್ರಗಳಲ್ಲಿ ಗಮನಾರ್ಹ ಸಾಧನೆ ಮಾಡಿದ 20 ಶ್ರೇಷ್ಠ Sadhakarige Parimala Prashasti ಪ್ರದಾನ ಕಾರ್ಯಕ್ರಮ. ನ್ಯಾಯಮೂರ್ತಿಗಳು ದಯಮಾಡಿ ಈ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ವಿನಂತಿ. ಪ್ರಾರಂಭಕ್ಕೆ ನ್ಯಾಯಮೂರ್ತಿ ಶ್ರೀ ರಾಮಚಂದ್ರ ದತ್ತಾತ್ರೇಯ ಹುದ್ದಾರ್ರವರು ದಯಮಾಡಿಸಬೇಕು. ತಮ್ಮ ವೃತ್ತಿನಿಷ್ಠೆಯಿಂದ ನ್ಯಾಯಾಂಗ ಕ್ಷೇತ್ರದಲ್ಲಿ ವಿಶಿಷ್ಟ ಛಾಪನ್ನು ಮೂಡಿಸಿದ್ದಾರೆ. ನ್ಯಾಯಮೂರ್ತಿ ಶ್ರೀ ರಾಮಚಂದ್ರ ದತ್ತಾತ್ರೇಯ ಹುದ್ದಾರ್ ಅವರು ಹುಟ್ಟಿದ್ದು 1963ರಲ್ಲಿ ಬೆಳಗಾವಿಯ ಮುತ್ನಾಲ್ ಗ್ರಾಮದಲ್ಲಿ. ಬೆಳಗಾವಿಯ RL ಲಾ ಕಾಲೇಜಿನಲ್ಲಿ ಕಾನೂನು ಪದವಿ, ವಕೀಲರಾಗಿ ಸೇವೆ ಪ್ರಾರಂಭಿಸಿದರು. 1995ರಲ್ಲಿ ಮುನ್ಸೀಫರಾಗಿ, 2009ರಲ್ಲಿ ಜಿಲ್ಲಾ ನ್ಯಾಯಾಧೀಶರಾಗಿ ನೇಮಕಗೊಂಡರು. ನಂತರ ಹೈಕೋರ್ಟ್ನ ಧಾರವಾಡ ವಿಭಾಗದಲ್ಲಿ ಆಡಳಿತಾತ್ಮಕ ಹುದ್ದೆಗಳನ್ನು ನಿರ್ವಹಿಸಿದರು. ಮುಖ್ಯ ನ್ಯಾಯಾಧೀಶರಾಗಿ ಹಾಸನ ಹಾಗೂ ಧಾರವಾಡದಲ್ಲಿ, ಬೆಂಗಳೂರಿನ ಉಚ್ಚ ನ್ಯಾಯಾಲಯದಲ್ಲಿ ಹೆಚ್ಚುವರಿ ನ್ಯಾಯಾಧೀಶರಾಗಿ 2023ರಲ್ಲಿ ನೇಮಕಗೊಂಡ ನ್ಯಾಯಮೂರ್ತಿ ಹುದ್ದರವರು ಮುಖ್ಯ ನ್ಯಾಯಾಧೀಶರಾಗಿ ಮಣಿಪುರ ಹಾಗೂ ಬೆಂಗಳೂರಿನ ಉಚ್ಚ ನ್ಯಾಯಾಲಯಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಗಮನಾರ್ಹ ಸೇವೆ ಸಲ್ಲಿಸಿ ಇತ್ತೀಚೆಗಷ್ಟೇ ನಿವೃತ್ತರಾದ ಶ್ರೀಯುತರು ತಮ್ಮ ಸರಳತೆ, ಸೌಜನ್ಯತೆ ಹಾಗೂ ಪಾರದರ್ಶಕ ವ್ಯಕ್ತಿತ್ವದಿಂದ ನ್ಯಾಯಾಂಗ ಕ್ಷೇತ್ರದ ಘನತೆ ಹೆಚ್ಚಿಸಿದ್ದಾರೆ. ಶ್ರೀ ರಾಮಚಂದ್ರ ಹುದ್ದರ್ರವರಿಗೆ ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿಯನ್ನು ನೀಡಲು ಪರಿಮಳ ಗೆಳೆಯರ ಬಳಗಕ್ಕೆ ಸಂತೋಷವೆನಿಸುತ್ತದೆ. ಧನ್ಯವಾದಗಳು ಸರ್. ಶ್ರೀ ಆರ್ ಶ್ರೀಕುಮಾರ್, ಪೊಲೀಸ್ ಸೇವೆ. IPS ಅಧಿಕಾರಿ ಶ್ರೀ ಆರ್ ಶ್ರೀಕುಮಾರ್ ಅವರ ಹೆಸರನ್ನು ಸಾಮಾನ್ಯವಾಗಿ ಬಹಳಷ್ಟು ಜನ ನಾವು ನೆನ್ಪಿಟ್ಟಿದ್ದೀವಿ. ಹಾಗೆ ಅವರ ಚಿತ್ರ ಕೂಡ. ಕರ್ನಾಟಕದ DGP ಆಗಿ, ನವದೆಹಲಿಯ ಕೇಂದ್ರೀಯ ವಿಜಿಲೆನ್ಸ್ ಕಮಿಷನ್ನ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಮದ್ರಾಸಿನ ಪದವೀಧರರು. ಶ್ರೀಕುಮಾರ್ ಅವರನ್ನು ಅರಸಿ ಬಂದಿದ್ದು ಪೊಲೀಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸುವ ಅವಕಾಶ. ಆರಂಭದಲ್ಲಿ ಉತ್ತರ ಪ್ರದೇಶದ ಪೊಲೀಸ್ ಇಲಾಖೆಯಲ್ಲಿ. ಕರ್ನಾಟಕದ IAS ಅಧಿಕಾರಿಣಿ ಶ್ರೀಮತಿ ರಂಜಿನಿ ಶ್ರೀಕುಮಾರ್ ಅವರನ್ನು ವಿವಾಹವಾದ ನಂತರ ಕರ್ನಾಟಕಕ್ಕೆ ಬಂದ ಶ್ರೀಕುಮಾರ್ ಅವರು ದಕ್ಷಿಣ ಕನ್ನಡ, ಬೆಂಗಳೂರು ಗ್ರಾಮೀಣ, ಬಳ್ಳಾರಿ ಜಿಲ್ಲೆಯ ವಿವಿಧೆಡೆ ಪೊಲೀಸ್ ವಿಭಾಗದ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ದೇಶದ ಮೊಟ್ಟ ಮೊದಲ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯನ್ನು ಸ್ಥಾಪಿಸಲು ಶ್ರಮಿಸಿದ ಹೆಗ್ಗಳಿಕೆ ಅವರದ್ದು. ದಿವಂಗತ ಪ್ರಧಾನಿ ರಾಜೀವ್ ಗಾಂಧಿ ಅವರ ಹತ್ಯೆ ಪ್ರಕರಣ ವಿಚಾರಣೆ, ಹರ್ಷದ್ ಮೆಹ್ತಾ ಹಗರಣ ಇಂತಹ ಕಾರ್ಯಭಾರದಲ್ಲಿಯೂ ಶ್ರೀಕುಮಾರ್ ಅವರದ್ದು ಪ್ರಧಾನ ಕಾರ್ಯಭಾರ. ಗುರು ಸಾರ್ವಭೌಮರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿ ಶ್ರೀಯುತರಿಗೆ ನೀಡಲಾಗಿದೆ. ಧನ್ಯವಾದಗಳು ಸರ್. ನೋಡಿ ಸ್ವಾಮಿ, ನಾವಿರೋದೇ ಹೀಗೆ. ರಮೇಶ್ ಭಟ್ರು ಬಂದಿದ್ದಾರೆ, ಕರ್ಸ್ಬಿಡೋಣ. ಅದು ಏನ್ ಮಾಡಿದ್ರು, ಎಲ್ಲಿ ಹೋದ್ರು, ಯಾರು ತಕರಾರು ತೆಗೆದ ತಕ್ಷಣ ನಮ್ಮ ತಲೆಗೆ ಬರೋದೇ ನಾವು ನಮ್ಮ ಡಿಫೆಂಡ್ ಮಾಡ್ಕೋಬೇಕು. ನೋಡಿ ಸ್ವಾಮಿ, ನಾವಿರೋದೇ ಹೀಗೆ, ಪಟ್ ಅಂತ ಹೇಳ್ತೀವಿ. ಬನ್ನಿ ಭಟ್ರೆ. ಕನ್ನಡ ಚಲನಚಿತ್ರದ ಪ್ರಮುಖ ಹಾಗೂ ಪ್ರತಿಭಾನ್ವಿತ ನಟರು, ನಿರ್ದೇಶಕರು, ನಿರ್ಮಾಪಕರು ಆದ ರಮೇಶ್ ಭಟ್ ಅವರದ್ದು ದಕ್ಷಿಣ ಕನ್ನಡದ ಕುಂದಾಪುರ. ಕುಂದಾಪುರ ಬರ್ರೆ, ಅನೇಕ ಹಾಸ್ಯ ಮತ್ತು ಪೋಷಕ ಪಾತ್ರಗಳಿಗೆ ತಮ್ಮ ನಟನೆಯಿಂದ ಜೀವ ತುಂಬಿದ ಹಿರಿಮೆ ಭಟ್ರದ್ದು. ಅವರ ಅಭಿನಯದ ಚಿತ್ರಗಳಲ್ಲಿ ಮತ್ತೆ ನೋಡಿ ಸ್ವಾಮಿ ನಾವಿರೋದು ಹೀಗೆ, ಗಣೇಶನ ಮದುವೆ, ಗಣೇಶ ಸುಬ್ರಹ್ಮಣ್ಯ ಜನಮಾನಸದಲ್ಲಿ ಅಚ್ಚೊತ್ತಿ ಉಳಿದಿವೆ. 1990ರ ದಶಕದ ದೂರದರ್ಶನದಲ್ಲಿ ಪ್ರಸಾರವಾದ ಕ್ರೇಜಿ ಕರ್ನಲ್ ಧಾರಾವಾಹಿಯಲ್ಲಿ ರಮೇಶ ಭಟ್ಟರ ಅಭಿನಯ ಮನೆ ಮಾತಾಗಿತ್ತು. ಆ ತಲೆಮಾರಿನವರು ಇದ್ದಾರೆ, ಇಲ್ದಿದ್ದವರು ಸ್ವಲ್ಪ ಈ ತಲೆಮಾರಿನವರು ಒಮ್ಮೆ ಒಂದ್ಸತಿ ಹಾಕೊಂಡು ನೋಡಿ, ಸಿಗುತ್ತೆ, ಭಾರಿ ಚಂದ ಇದೆ. ರಂಗಭೂಮಿಯಲ್ಲೂ ಮಿಂಚಿದ ರಮೇಶ್ ಭಟ್ಟರು ದಿವಂಗತ ಖ್ಯಾತ ನಟ ಶಂಕರ್ನಾಗ್ ಅವರೊಂದಿಗೆ ನಿಕಟ ಬಾಂಧವ್ಯ ಹೊಂದಿದವರು. ಮಾಲ್ಗುಡಿ ಡೇಸ್ನಲ್ಲಿ ಅದರ ನಟರಾಗಿ, ಸಹಾಯಕ ನಿರ್ದೇಶಕರಾಗಿ ಕೊಡುಗೆ ನೀಡಿದವರು. ರಾಷ್ಟ್ರೀಯ ಪ್ರಶಸ್ತಿ ಗಳಿಸಿದ ಪರಮೇಶಿ ಪ್ರೇಮ ಪ್ರಸಂಗ ಚಲನಚಿತ್ರವನ್ನು ನಿರ್ದೇಶಿಸಿದ ಹಿರಿಮೆಯೂ ಅವರದ್ದು. ಸರಳ ಸಜ್ಜನ ವ್ಯಕ್ತಿತ್ವದ ರಮೇಶ್ ಭಟ್ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯೂ ಸೇರಿದಂತೆ ಹಲವಾರು ಪ್ರತಿಷ್ಠಿತ ಪ್ರಶಸ್ತಿಗಳು ಅರಸಿ ಬಂದಿಗೆ. ಇದೀಗ ಅವರ ಮಡಿಲಿಗೆ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿ. ರಮೇಶ್ ಭಟ್ರಿಗೆ ಎಲ್ಲವೂ ಒಳ್ಳೆಯದಾಗಲಿ, ಭಗವಂತ ರಾಯರು ಆರೋಗ್ಯ ಕೊಟ್ಟು ಕಾಪಾಡಲಿ. ಡಾಕ್ಟರ್ ಪ್ರಹ್ಲಾದ ರಾಮರಾಯರು 78 ವರ್ಷದ ಮಾಜಿ ಏರೋಸ್ಪೇಸ್ ಇಂಜಿನಿಯರ್, ಕ್ಷಿಪಣಿ ವಿನ್ಯಾಸಕ, DRDO ವಿಜ್ಞಾನಿ. ಪ್ರಹ್ಲಾದ್ ಅವರ ಹೆಸರು ಮುನ್ನೆಲೆಗೆ ಬಂದದ್ದು ಇತ್ತೀಚಿನ ಆಪರೇಷನ್ ಸಿಂಧೂರ್ನಲ್ಲಿ. ಇವರ ವೃತ್ತಿ ಜೀವನದ ನಿರಂತರ ಪ್ರಯತ್ನಗಳ ಫಲವಾಗಿ ರೂಪುಗೊಂಡ ವಾಯು ರಕ್ಷಣಾ ವ್ಯವಸ್ಥೆ ಸ್ವದೇಶಿ ಕ್ಷಿಪಣಿ ಆಕಾಶ್ನ ಚಮತ್ಕಾರ ಆ ಸಂದರ್ಭದಲ್ಲಿ ಡಾಕ್ಟರ್ ಪ್ರಹ್ಲಾದ ರಾಮರಾಯರ ಪರಿಶ್ರಮವನ್ನು ದೇಶದ ಜನರಿಗೆ ಪರಿಚಯಿಸಿತು. ಭಾರತದ ಹೆಮ್ಮೆಯ ರಾಷ್ಟ್ರಪತಿ ವಿಜ್ಞಾನಿ ಡಾಕ್ಟರ್ ಅಬ್ದುಲ್ ಕಲಾಂ ಅವರ ನಿಕಟವರ್ತಿಗಳಾಗಿದ್ದ ಪ್ರಹ್ಲಾದ್ ಅವರು ಕಲಾಂ ಅವರೊಂದಿಗೆ ಅನೇಕ ವೈಜ್ಞಾನಿಕ ಯೋಜನೆಗಳಲ್ಲಿ ಪಾಲ್ಗೊಂಡಿದ್ದಾರೆ. DRDO ಸಂಸ್ಥೆಯ ನಿರ್ದೇಶಕರಾಗಿಯೂ ಕಾರ್ಯನಿರ್ವಹಿಸಿದ ಪ್ರಹ್ಲಾದ್ ಅವರು ಬೆಂಗಳೂರಿನವರು. VTUನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ, IIScಯಿಂದ ಏರೋನಾಟಿಕಲ್ ಇಂಜಿನಿಯರಿಂಗ್ ಸ್ನಾತಕೋತ್ತರ ಪದವಿ ಪಡೆದ ಖ್ಯಾತ ವಿಜ್ಞಾನಿ ಡಾಕ್ಟರ್ ಪ್ರಹ್ಲಾದ್ ರಾಮರಾವ್ ಅವರು ದೇಶ ವಿದೇಶಗಳನ್ನು ಸುತ್ತಿದ್ದಾರೆ. ಅನೇಕ ಪ್ರತಿಷ್ಠಿತ ಪ್ರಶಸ್ತಿಗಳು ಅವರನ್ನು ಅರಸಿ ಬಂದಿವೆ. ಇದೀಗ ರಾಯರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿ ಅವರ ಮುಡಿಗೇರಿದೆ. ಧನ್ಯವಾದಗಳು. Doctor HK Suresh Acharya, ವೇದಾಂತ, ಸಂಸ್ಕೃತ ಭಾಷಾ ಪ್ರಚಾರ. 1958ರಲ್ಲಿ ಜನಿಸಿದ ಡಾಕ್ಟರ್ ಸುರೇಶ್ ಆಚಾರ್ಯ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಸಂಸ್ಕೃತ, ಕನ್ನಡ, ಇತಿಹಾಸ ವಿಷಯಗಳಲ್ಲಿ MA ಪದವಿ ಪಡೆದಿದ್ದಾರೆ. PhD ಮಾಡಿದ್ದಾರೆ, ಡಿಲಿಟ್ ಪಡೆದಿದ್ದಾರೆ. ಕಳಶಪ್ರಾಯವಾಗಿ ತಿರುಪತಿಯ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಿಂದ ದ್ವೈತ ವೇದಾಂತ, ಅದ್ವೈತ ವೇದಾಂತ, ನವೀನ ನ್ಯಾಯಶಾಸ್ತ್ರ, ಸಾಹಿತ್ಯ ಶಾಸ್ತ್ರಗಳಲ್ಲಿ ವಿದ್ವತ್ ಪದವಿ ಗಳಿಸಿದ್ದಾರೆ. ಬೆಂಗಳೂರಿನ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಯತಿ ಚಕ್ರವರ್ತಿಗಳಾದ ಶ್ರೀ ಪೇಜಾವರ ವಿಶ್ವೇಶ ತೀರ್ಥರ ಬಳಿ 14 ವರ್ಷಗಳ ಕಾಲ ಶಾಸ್ತ್ರ ವ್ಯಾಸಂಗ ಮಾಡಿದ್ದಾರೆ. ವೇದಾಂತ ಹಾಗೂ ಸಂಸ್ಕೃತ ಭಾಷಾ ಪ್ರಚಾರಕ್ಕೆ ಆಚಾರ್ಯರ ಸೇವೆ ಅಪಾರ. ಪ್ರಾಚಾರ್ಯರಾಗಿ ಆದಿಚುಂಚನಗಿರಿ ವಿದ್ಯಾಸಂಸ್ಥೆ, ಉಡುಪಿಯ SMSP Sanskrit ಕಾಲೇಜಿನ ಪ್ರಾಧ್ಯಾಪಕರಾಗಿ, ಅಲ್ಲಿಯೇ ಪ್ರಾಂಶುಪಾಲರಾಗಿ 3 ದಶಕಗಳಿಗೂ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಹಿರಿಮೆ ಆಚಾರ್ಯರದ್ದು. ಅನೇಕ ಕೃತಿಗಳ ಕರ್ತೃಗಳಾದ ಡಾಕ್ಟರ್ ಆಚಾರ್ಯ ಸುರೇಶ್ ಆಚಾರ್ಯರು ಸಂಸ್ಕೃತ ಹಾಗೂ ಕನ್ನಡ ಭಾಷೆಗಳಲ್ಲಿ ಆಶುಕವಿಗಳೂ ಸಹ.
ಸಮಯ ಇವತ್ತಿಲ್ಲ ಈ ಆಶುಕವಿತೆ ಕೇಳುವಷ್ಟು. ಅವರು ಸ್ಥಾಪಿಸಿದ ವೇದವ್ಯಾಸ ಸಂಸ್ಕೃತಿ ಕಲಾ ಕೇಂದ್ರದ ಮೂಲಕ ಅನೇಕ ಧಾರ್ಮಿಕ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆ. ಆಚಾರ್ಯರಿಗೆ ವಿದ್ಯಮಾನ್ಯ ಪ್ರಶಸ್ತಿ, ನ್ಯಾಯಸುಧಾ ವಿದ್ವಾನ್ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಸಂದಿವೆ. ಇದೀಗ ರಾಯರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿ. ರಾಯರ ಅನುಗ್ರಹ ಸದಾಕಾಲ ತಮ್ಮ ಮೇಲಿರಲಿ, ಇನ್ನೂ ಹೆಚ್ಚು ಸೇವೆ ಸಮಾಜಕ್ಕೆ ತಮ್ಮಿಂದ ದೊರಕಲಿ. ವಿದ್ವಾನ್ ಕೃಷ್ಣರಾಜ ಕುತ್ಪಾಡಿ, ವೇದಾಂತ. ಹೆಸರೇ ಹೇಳುವಂತೆ ವಿದ್ವಾನ್ ಕೃಷ್ಣರಾಜ ಕುತ್ಪಾಡಿಯವರು ದಕ್ಷಿಣ ಕನ್ನಡದ ಕುತ್ಪಾಡಿ ಮೂಲದವರು. ಬಾಲ್ಯದಲ್ಲಿಯೇ ಶಾಸ್ತ್ರ ವ್ಯಾಸಂಗದ ಕಡೆಗೆ ಒಲವು ಬೆಳೆಸಿಕೊಂಡ ಅವರಿಗೆ ಬೆಂಗಳೂರಿನ ಪೂರ್ಣಪ್ರಜ್ಞ ವಿದ್ಯಾಪೀಠ ವಿಶೇಷ ಆಸರೆ ಒದಗಿಸಿತು. ಕೃಷ್ಣರಾಜ ಕುತ್ಪಾಡಿಯವರು ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಯತಿವರೇಣ್ಯ ಶ್ರೀ ವಿಶ್ವೇಶ ತೀರ್ಥರ ಹಾಗೂ ಅಲ್ಲಿನ ಪ್ರಾಚಾರ್ಯರ ಮಾರ್ಗದರ್ಶನದಲ್ಲಿ ಸುಧಾಂತ ಪಂಡಿತರಾಗಿ ರೂಪುಗೊಂಡು ಇತ್ತೀಚಿನ ದಿನಗಳಲ್ಲಿ ಉತ್ತಮ ವಾಗ್ಮಿಗಳಾಗಿ ಉಪಯುಕ್ತ ಪ್ರವಚನಗಳ ಮೂಲಕ ಜನಮನ್ನಣೆ ಗಳಿಸಿದ್ದಾರೆ. ಯುವಕರು ಪ್ರವಚನಕಾರರು ಆದ ವಿದ್ವಾನ್ ಕೃಷ್ಣರಾಜ ಕುತ್ಪಾಡಿಯವರು ತಾವು ಅಧ್ಯಯನ ಮಾಡಿದ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿಯೇ ಅಧ್ಯಾಪಕರಾಗಿ ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರಿಗೆ ಗುರುರಾಯರ ಕೃಪಾಶೀರ್ವಾದ ಮತ್ತಷ್ಟು ಸ್ಫೂರ್ತಿದಾಯಕವಾಗಲೆಂದು ಪರಿಮಳ ಗೆಳೆಯರ ಬಳಗ ಪರಿಮಳ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದೆ. ಪ್ರೊಫೆಸರ್ ಜಿ ಅಶ್ವತ್ಥನಾರಾಯಣರು, ದಾಸ ಸಾಹಿತ್ಯ ದಯಮಾಡಿಸಬೇಕು. ಜನನ 1938ರಲ್ಲಿ, ಕನ್ನಡ MA ಪದವಿ, ಶಾಸನಶಾಸ್ತ್ರ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಡಿಪ್ಲೊಮೊ ಪದವೀಧರರು. ಸರ್ಕಾರದ ವಿವಿಧ ಪದವಿ ಕಾಲೇಜುಗಳಲ್ಲಿ 30 ವರ್ಷಗಳ ಕಾಲ ಅಧ್ಯಾಪಕ ಹಾಗೂ ಪ್ರಾಧ್ಯಾಪಕ ಸೇವೆ ಸಲ್ಲಿಸಿ 1990ರಲ್ಲಿ ನಿವೃತ್ತರಾದರು. ಸರ್, ನಿಮ್ಮನ್ನು ನೋಡಿದ್ರೆ ನಿವೃತ್ತಿಯಾಗಿ 30 ವರ್ಷ ಅಂತ ಅನ್ಸೋದೇ ಇಲ್ಲ ಸರ್. ಕನ್ನಡ ದಾಸ ಸಾಹಿತ್ಯದಲ್ಲಿ ವಿಜಯದಾಸರ ಕೀರ್ತನೆಗಳು ಮತ್ತು ಉಗಾಭೋಗಗಳನ್ನು ಒಳಗೊಂಡ 2 ಸಂಪುಟಗಳು, ಪ್ರಸನ್ನ ಶ್ರೀನಿವಾಸದಾಸರ ಸಮಗ್ರ ಕೃತಿಗಳು, ಕೆಲ್ಲಂಗೆರೆ ತಿಮ್ಮಪ್ಪದಾಸರ ಕೀರ್ತನೆಗಳು, ಹರಿದಾಸರ ಸಮಾಜಮುಖಿ ಕೀರ್ತನೆಗಳು, ದಾಸ ಸಾಹಿತ್ಯ ಸೌರಭ, ಹರಿದಾಸರು ಹಾಡಿದ ಶ್ರೀರಾಮನ ಕೀರ್ತನೆಗಳು ಮುಂತಾದವುಗಳನ್ನು ಸಂಪಾದಿಸಿದ್ದೀರಿ. ದಾಸ ಸಾಹಿತ್ಯವಲ್ಲದೆ ವಚನ ಸಾಹಿತ್ಯ, ಜೈನ ಸಾಹಿತ್ಯಗಳಲ್ಲಿಯೂ ಅನೇಕ ಕೃತಿಗಳನ್ನು ಸಂಪಾದಿಸಿದ್ದೀರಿ. ಅನೇಕ ಸ್ವತಂತ್ರ ಕೃತಿಗಳನ್ನು ರಚಿಸಿದ್ದೀರಿ. ಶ್ರೀತರಿಗೆ ಅನೇಕ ಪ್ರಶಸ್ತಿಗಳು ಸಂದಿವೆ. ಇದೀಗ ಗುರುರಾಯರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿ. ಶ್ರೀ ಸುವಿದ್ಯೇಂದ್ರ ತೀರ್ಥರಿಂದ ಶ್ರೀ ಸುಮೇಧ ವಿಠಲ ಎಂಬ ಅಂಕಿತವನ್ನು ಪಡೆದಿರುವ ಶ್ರೀ ಸುಮೇಧ ವಿಠಲದಾಸರ ಲೌಕಿಕ ನಾಮ ಶ್ರೀ ಅಶ್ವತ್ಥಾಚಾರ್ಯ ಕುಲಕರ್ಣಿ. ಪ್ರಸ್ತುತ ಹುಬ್ಬಳ್ಳಿ ನಿವಾಸಿಗಳು. ಮೂಲತಃ ರಾಯಚೂರು ಜಿಲ್ಲೆಯ ಮದರ್ಕಲ್ ಗ್ರಾಮದವರು. ವಿದ್ಯಾಭ್ಯಾಸದ ನಂತರ ವೃತ್ತಿ ಜೀವನದಲ್ಲಿ ಹುಬ್ಬಳ್ಳಿ, ಧಾರವಾಡ ನಗರಗಳಲ್ಲಿ ನೆಲೆಸಿದರು. ಬಾಲ್ಯದಿಂದಲೂ ದಾಸರ ಕೀರ್ತನೆಗಳನ್ನು ಹಾಡುವುದರಲ್ಲಿ ಆಸಕ್ತಿ ಬೆಳೆಸಿಕೊಂಡಿದ್ದ ದಾಸರಿಗೆ ಬಹುತೇಕ ಎಲ್ಲ ಹರಿದಾಸ ಕೀರ್ತನೆಗಳೂ ಕಂಠಸ್ಥವಾಗಿವೆ. ಹರಿದಾಸರ ಸಹಜ ವೇಷಭೂಷಣಗಳನ್ನು ಧರಿಸಿ ಕೀರ್ತನೆಗಳ ಭಾವಕ್ಕೆ ತಕ್ಕಂತೆ ಅವರು ನರ್ತಿಸುತ್ತಾ ಹಾಡುವುದನ್ನು ನೋಡುವುದೇ ಒಂದು ಆನಂದ. ಒಂದು ಚಿಕ್ಕ ಸ್ಯಾಂಪಲ್ ನಮಗೂ ಸಿಕ್ತಿವತ್ತು.
ವಿಜಯದಾಸರ ಸೇವಾ ಬಳಗದ ವತಿಯಿಂದ ಹುಬ್ಬಳ್ಳಿ, ಧಾರವಾಡ, ಚಿಪ್ಪಗಿರಿ, ಮಂತ್ರಾಲಯ ಮುಂತಾದ ಕಡೆಗಳಲ್ಲಿ ದಾಸರು ಕೀರ್ತನ ಕೈಂಕರ್ಯವನ್ನು ನಡೆಸಿದ್ದಾರೆ. ಅನೇಕ ಮಠ ಸಂಘ ಸಂಸ್ಥೆಗಳಿಂದ ಮನ್ನಣೆ ಪಡೆದಿದ್ದಾರೆ. ಇದೀಗ ದಾಸರಿಗೆ ಪರಿಮಳ ಪ್ರಶಸ್ತಿಯ ಗೌರವ. ಶ್ರೀ ಜೋಗಿ, ಕನ್ನಡ ಸಾಹಿತ್ಯ. ಸಾರ್ ಬನ್ನಿ. ಶ್ರೀ ಜೋಗಿ ಹೆಸರಿನಿಂದ ಕರೆಯಲ್ಪಡುವ ಗಿರೀಶ್ ರಾವ್ ಹತ್ವಾರ್ 1965ರಲ್ಲಿ ಜನನ, ಸುರತ್ಕಲ್ ಸಮೀಪದ ಹೊಸಬೆಟ್ಟು ಎಂಬಲ್ಲಿ. ಓದಿದ್ದು ಬೆಳೆದದ್ದು ಗುರುವಾಯನಕೆರೆ ಮತ್ತು ಉಪ್ಪಿನಂಗಡಿಗಳಲ್ಲಿ. ಆ ಕಡೆ ಒಂದು ಮಾತು ಹೇಳ್ತಾರೆ, ದಾರಿ ತಪ್ಪಿದ್ರೆ ಉಪ್ಪಿನಂಗಡಿಗೆ ಹೋಗು, ಮತ್ತೆ ಎಲ್ಲಾದರೂ ಒಂದು ದಾರಿ ಸಿಗ್ತದೆ, ಯಾವುದೋ ಬಸ್ ಸಿಕ್ಕಿ ನಿಮ್ಮ ಊರಿಗೆ ಹೋಗ್ತೀರಿ ಅಂತ. ಅಂತಲ್ಲಿ ಅವರಿವರು. ಬಾಲ್ಯದಲ್ಲಿಯೇ ಸಾಹಿತ್ಯದಲ್ಲಿ ಆಸಕ್ತಿ ಹೊಂದಿದ್ದ ಗಿರೀಶ್ ವೃತ್ತಿ ಸಂಬಂಧ ಬೆಂಗಳೂರಿಗೆ ಬಂದು ಇಂದು ಕನ್ನಡ ಪ್ರಭದಲ್ಲಿ ಪುರವಣಿ ಸಂಪಾದಕರಾಗಿದ್ದಾರೆ. ಹೊಸ ಕಾಲದ ಪ್ರಮುಖ ಲೇಖಕರಲ್ಲೊಬ್ಬರಾದ ಜೋಗಿಯವರು ಅನೇಕ ಕಥೆ ಕಾದಂಬರಿಗಳನ್ನು ರಚಿಸಿದ್ದಾರೆ. ಹಲವಾರು ಪತ್ರಿಕೆಗಳಲ್ಲಿ ಅಂಕಣಕಾರರಾಗಿಯೂ ಮಿಂಚಿದ್ದಾರೆ. ಧಾರಾವಾಹಿ, ಸಿನಿಮಾಗಳ ಗೀತ ಸಾಹಿತ್ಯ, ಚಿತ್ರಕಥೆ, ಸಂಭಾಷಣೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಾಡ ಬೆಳದಿಂಗಳು ಸಿನಿಮಾದ ಚಿತ್ರಕಥೆಗೆ ಜೋಗಿಯವರಿಗೆ ರಾಜ್ಯ ಪ್ರಶಸ್ತಿ ಬಂದಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸಾಹಿತ್ಯ ಶ್ರೀ ಪ್ರಶಸ್ತಿ ಬಂದಿದೆ. ಪತ್ರಿಕೋದ್ಯಮ ರಂಗದ ಸಾಧನೆಗಾಗಿ ವಡ್ಡರ್ಸೆ ರಘುರಾಮ ಶೆಟ್ಟಿ ಪ್ರಶಸ್ತಿ, ಗೌರವ ಸನ್ಮಾನಗಳು ಅವರ ಮುಡಿಗೇರಿವೆ. ಇದೀಗ ಜೋಗಿಯವರಿಗೆ ಪರಿಮಳ ಗೆಳೆಯರ ಬಳಗ ಕೊಡಮಾಡುವ ಪರಿಮಳ ಪ್ರಶಸ್ತಿ. ವೀಣಾವಾದನದಲ್ಲಿ ಅಪೂರ್ವ ಪ್ರಾವೀಣ್ಯತೆ ಪಡೆದಿರುವ ವಿದ್ವಾನ್ ಡಿ ಬಾಲಕೃಷ್ಣ ಅವರು ಕರ್ನಾಟಕದ ಪ್ರಸಿದ್ಧ ವೈಣಿಕ ವಿದ್ವಾಂಸರಾಗಿದ್ದ ವೀಣೆ ದೊರೆಸ್ವಾಮಿ ಅಯ್ಯಂಗಾರ್ ಅವರ ಸುಪುತ್ರರು ಹಾಗೂ ಅವರ ಶಿಷ್ಯರೂ ಸಹ. MSc ಪದವೀಧರರಾದ ಬಾಲಕೃಷ್ಣ ಅವರು ಲೌಕಿಕ ವಿದ್ಯಾಭ್ಯಾಸದೊಂದಿಗೆ ಸಂಗೀತ ಶಿಕ್ಷಣದಲ್ಲಿಯೂ ಆಸಕ್ತಿ ವಹಿಸಿದರು. ಬಾಲ್ಯದಲ್ಲಿ ಮೃದಂಗ ವಿದ್ವಾನ್ ಅಯ್ಯಮಣಿ ಅಯ್ಯರ್ ಅವರಲ್ಲಿ ಸಂಗೀತಾಭ್ಯಾಸ, ನಂತರ ತಮ್ಮ ತಂದೆಯವರಲ್ಲಿ ವೀಣಾವಾದನ, 1975ರಲ್ಲಿ ತಮ್ಮ ತಂದೆಯವರೊಂದಿಗೆ ಮೊದಲ ಕಚೇರಿ ನೀಡಿದ ನಂತರದಲ್ಲಿ ಸ್ವತಂತ್ರವಾಗಿ ದೇಶ ವಿದೇಶಗಳಲ್ಲಿ ಅನೇಕ ವೀಣಾವಾದನ ಕಚೇರಿಗಳನ್ನು ನೀಡಿದ ಹೆಗ್ಗಳಿಕೆ ಅವರದ್ದು. ವೀಣೆ ದೊರೆಸ್ವಾಮಿ ಅಯ್ಯಂಗಾರ್ ಸ್ಮಾರಕ ಟ್ರಸ್ಟ್ ಮೂಲಕ ಅನೇಕ ಪ್ರತಿಷ್ಠಿತರ ಸಂಗೀತ ಕಚೇರಿಗಳನ್ನು ಏರ್ಪಡಿಸಿದ್ದಾರೆ. ಕರ್ನಾಟಕ ಗಾನ ಕಲಾ ಪರಿಷತ್ತಿನ ಗಾನ ಕಲಾಶ್ರೀ ಪ್ರಶಸ್ತಿ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ, ಸಂಗೀತ ನಾಟಕ ಅಕಾಡೆಮಿಯ ಪ್ರಶಸ್ತಿಯೂ ಸೇರಿದಂತೆ ಹಲವಾರು ಪ್ರಶಸ್ತಿ ಗೌರವಗಳು ವಿದ್ವಾನ್ ಡಿ ಬಾಲಕೃಷ್ಣ ಅವರನ್ನು ಅರಸಿ ಬಂದಿವೆ. ಇದೀಗ ಗುರುರಾಯರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿ ಅವರ ಮುಡಿಗೇರಿದೆ. ವಿದುಷಿ ನಳಿನಾ ಮೋಹನ್ ಅವರು. ಸಂಗೀತ ವಿದ್ಯಾಸಾಗರ RR Keshavamurthy, ಗಾನ ಕಲಾಭೂಷಣ ಆನೂರು ರಾಮಕೃಷ್ಣ, ಪದ್ಮಭೂಷಣ ಸಂಗೀತ ಕಲಾನಿಧಿ RR Srikantan ಹಾಗೂ ಗಾನ ಕಲಾಶ್ರೀ HS Sudhindra ಅವರ ಬಳಿ ಸಂಗೀತಾಭ್ಯಾಸ ಮಾಡಿರುವ ನಳಿನಾ ಮೋಹನ್ ಅವರು MA ಇನ್ ಮ್ಯೂಸಿಕ್ನಲ್ಲಿ ಚಿನ್ನದ ಪದಕ ಪಡೆದು ತೇರ್ಗಡೆಯಾದ ಪ್ರತಿಭಾನ್ವಿತೆ.
ವೃತ್ತಿಯಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಉದ್ಯೋಗಿ. ಪ್ರವೃತ್ತಿಯಲ್ಲಿ ನಳಿನಾ ಅವರು ಪಿಟೀಲು ವಾದನದ ನಂಟನ್ನು ಜೊತೆ ಜೊತೆಯಾಗಿ ಬೆಳೆಸಿಕೊಂಡರು. ಆಕಾಶವಾಣಿ ಎ ಶ್ರೇಣಿ ಕಲಾವಿದೆಯಾಗಿರುವ ಅವರು ದೇಶ ವಿದೇಶಗಳ ಅನೇಕ ಕಚೇರಿಗಳಲ್ಲಿ ಪಾಲ್ಗೊಂಡಿದ್ದಾರೆ. ಸಂಗೀತ ಕ್ಷೇತ್ರದ ದಿಗ್ಗಜಗಳೆನಿಸಿದ R K. Srikantan, Doctor N. Ramani, T V. Gopalakrishnan, R K. Padmanabha ಮೊದಲಾದವರಿಗೆ ಪಕ್ಕವಾದ್ಯದಲ್ಲಿ ಪಿಟೀಲು ವಾದನ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಅನೇಕ ಪ್ರತಿಷ್ಠಿತ ಸಂಘ ಸಂಸ್ಥೆಗಳ ಗೌರವ ಸನ್ಮಾನಗಳು ವಿದುಷಿ ನಳಿನಾ ಮೋಹನ್ ಅವರಿಗೆ ಪ್ರಾಪ್ತವಾಗಿವೆ. ಇದೀಗ ಅವರಿಗೆ ಶ್ರೀರಾಯರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿ. ಈಗ ನೋಡಿ, ನಿಮ್ಮೆಲ್ಲರ ಪ್ರೀತಿಯ, ನಮ್ಮೆಲ್ಲರ ರಾಜ್ಯದ ಸೊಸೆ, ಭಕ್ತಿ ಪ್ರಧಾನವಾದ ಕರ್ನಾಟಕ ಸಂಗೀತ ಕ್ಷೇತ್ರದಲ್ಲಿ ವಿಶಿಷ್ಟ ಛಾಪನ್ನು ಮೂಡಿಸಿರುವ ವಿದುಷಿ ಶಿವಶ್ರೀ ಸ್ಕಂದಪ್ರಸಾದ್ ಅವರು ಚೆನ್ನೈನ ಶಾಸ್ತ್ರ ವಿಶ್ವವಿದ್ಯಾಲಯದಿಂದ ಜೈವಿಕ ಇಂಜಿನಿಯರಿಂಗ್ ಪದವಿ, ಚೆನ್ನೈ ವಿಶ್ವವಿದ್ಯಾಲಯದಿಂದ ಭರತನಾಟ್ಯದಲ್ಲಿ MA, Chennai Sanskrit ಕಾಲೇಜಿನಿಂದ ಸಂಸ್ಕೃತದಲ್ಲಿ MA ಪದವಿ, ಚಿತ್ರಕಲೆಯಲ್ಲೂ ಪರಿಣಿತೆ. ಸಂಗೀತದ ಹಿನ್ನೆಲೆ ಹೊಂದಿರುವ ಕುಟುಂಬದಿಂದಲೇ ಬಂದಿರುವ ಅವರ ತಂದೆ ವಿದ್ವಾನ್ ಶೀರ್ಕಾಳಿ ಸ್ಕಂದಪ್ರಸಾದ್ ಅವರು ಪ್ರಸಿದ್ಧ ಮೃದಂಗ ವಿದ್ವಾಂಸರು. ಶಿವಶ್ರೀ ಅವರು ದಕ್ಷಿಣ ಭಾರತದಲ್ಲಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಅನೇಕ ಸಂಗೀತ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ವಯಸ್ಸೆಷ್ಟು ಚಿಕ್ಕದಾದರೂ ಸಿಕ್ಕಾಪಟ್ಟೆ ಏನೇನೋ ಕೆಲಸ ಮಾಡಿದ್ದಾರೆ, ಓದ್ಬಿಡ್ತೀನಿ. ಆಹುತಿ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ಅದರ ಮೂಲಕ ಅನೇಕ ಸಾಮಾಜಿಕ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ. ಇವರು ಹಾಡಿರುವ ಪೂಜಿಸಲೆಂದೇ ಹೂಗಳ ತಂದೆ ಎಂಬ ಗೀತೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರ ಮೆಚ್ಚುಗೆ ಗಳಿಸಿದೆ. ಮತ್ತೊಂದು ವಿಶೇಷವೆಂದರೆ, ಚೆನ್ನೈ ಮೂಲದ ಶಿವಶ್ರೀ ಈಗ ಮುಂದಕ್ಕೆ ಓದಬೇಕಾಗಿಲ್ಲ, ಬೆಂಗಳೂರು ದಕ್ಷಿಣ ಸಂಸದ ಶ್ರೀ ತೇಜಸ್ವಿ ಸೂರ್ಯ ಅವರನ್ನು ವಿವಾಹವಾಗಿ ಬೆಂಗಳೂರಿನ ಸೊಸೆಯಾಗಿ ಕನ್ನಡತಿಯಾಗಿದ್ದಾರೆ. ಈಗಾಗಲೇ ಅನೇಕ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದಿರುವ ಯುವ ಗಾಯಕಿ ಶಿವಶ್ರೀ ಅವರಿಗೆ ಇದೀಗ ಗುರುರಾಯರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿ. ಪಂಡಿತ್ ಪ್ರಸನ್ನ ಕೊರ್ತಿ, ಹಿಂದೂಸ್ತಾನಿ ಸಂಗೀತ. ಉತ್ತರ ಕರ್ನಾಟಕದ ಗುಲ್ಬರ್ಗಾ ಜಿಲ್ಲೆಯವರಾದ ಪಂಡಿತ್ ಪ್ರಸನ್ನ ಕೊರ್ತಿಯವರು ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ BSc ಪದವಿ ಪಡೆದವರು. ಬಾಲ್ಯದಲ್ಲಿಯೇ ಹಿಂದೂಸ್ತಾನಿ ಸಂಗೀತದಲ್ಲಿ ಅಪಾರ ಆಸಕ್ತಿ ಹೊಂದಿದ್ದ ಪ್ರಸನ್ನ ಕೊರ್ತಿಯವರು ಅನೇಕ ಹರಿದಾಸರ ಪದಗಳನ್ನು ಕಂಠಸ್ಥ ಮಾಡಿಕೊಂಡರಲ್ಲದೆ ಮನಮುಟ್ಟುವಂತೆ ಅರ್ಥಸ್ಫುರಿತ ಶೈಲಿಯಲ್ಲಿ ಹಾಡುವ ಕಲೆಯನ್ನು ರೂಢಿಸಿಕೊಂಡರು. ಸದ್ಯ ಸರ್ಕಾರಿ ಶಾಲೆಯ ಉಪಾಧ್ಯಾಯರಾಗಿ ಕೋಲಾರ ಜಿಲ್ಲೆಯ ಮಾಲೂರಿನಲ್ಲಿ ಕಾರ್ಯನಿರತರಾಗಿರುವ ಪ್ರಸನ್ನ ಕೊರ್ತಿಯವರು ಗಾಯನವನ್ನು ಪ್ರವೃತ್ತಿ ಮಾಡಿಕೊಂಡಿದ್ದಾರೆ. ಅನೇಕ ಕಡೆಗಳಲ್ಲಿ ತಮ್ಮ ಗಾಯನ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟು ಸಾಕಷ್ಟು ಜನಮನ್ನಣೆ ಗಳಿಸಿದ್ದಾರೆ. ಅವರು ಹಾಡಿರುವ ಹಲವಾರು ಧ್ವನಿ ಸುರುಳಿಗಳು ಜನಪ್ರಿಯವಾಗಿವೆ. ಎಲೆಮರೆಯ ಕಾಯಿಯಂತೆ ಮಾಲೂರೆಂಬ ಪುಟ್ಟ ಗ್ರಾಮದಲ್ಲಿ ಸಂಗೀತ ಸಾಧನೆಯಲ್ಲಿ ನಿರತರಾಗಿರುವ ಪಂಡಿತ್ ಪ್ರಸನ್ನ ಕೊರ್ತಿಯವರನ್ನು ಶ್ರೀ ರಾಯರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿ ಅರಸಿ ಬಂದಿದೆ.
ಡಾಕ್ಟರ್ ಉಷಾ ಹೆಗ್ಡೆ. ಡಾಕ್ಟರ್ ಉಷಾ ಹೆಗ್ಡೆ ಹುಟ್ಟಿ ಬೆಳೆದದ್ದು ಬೆಂಗಳೂರಿನಲ್ಲಿ. ಶಿಕ್ಷಣ ಮೈಸೂರು, ಧಾರವಾಡಗಳಲ್ಲಿ. ಮೈಸೂರಿನ JSS dental ಕಾಲೇಜಿನಲ್ಲಿ ಓರಲ್ ಪೆಥಾಲಜಿ ಮತ್ತು ಮೈಕ್ರೋಬಯಾಲಜಿ ವಿಭಾಗದ ಪ್ರಾಧ್ಯಾಪಕರು. ಸುಮಾರು 25 ವರ್ಷಗಳ ಬೋಧನಾ ಅನುಭವ ಹೊಂದಿರುವ ಅವರು ದಂತ ವೈದ್ಯಕೀಯ ವಿಭಾಗದಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿದ್ದಾರೆ. ಇದೆಲ್ಲ ನಾವು ನೀವು ಸಹಜವಾಗಿ ನೋಡ್ಕೊಳ್ಳೋವಂಥದ್ದು. ಬಾಲ್ಯದಿಂದಲೂ ಸಾಹಸಿ, ಧೈರ್ಯಶಾಲಿ ಡಾಕ್ಟರ್ ಉಷಾ ಅವರು 1924ರ ಮೇ 19ರಂದು ಜನಿಸಿದ್ದು, ತಮ್ಮ 52ನೇ ವಯಸ್ಸಿನಲ್ಲಿ ಪರ್ವತಾರೋಹಣಕ್ಕೆ ಅಗತ್ಯ ಸಿದ್ಧತೆ ನಡೆಸಿ ಅನೇಕ ಕಠಿಣತರ ಸವಾಲುಗಳನ್ನು ಎದುರಿಸಿ ಮೌಂಟ್ ಎವರೆಸ್ಟ್ ಶಿಖರವನ್ನು ಯಶಸ್ವಿಯಾಗಿ ಏರಿದ ಕರ್ನಾಟಕದ ಮೊದಲ ಮಹಿಳೆ. 2019ರಲ್ಲಿ ಆಸ್ಟ್ರೇಲಿಯಾದಲ್ಲಿ ನಡೆದ ಐರನ್ ಮ್ಯಾನ್ ಟ್ರಯತ್ಲಾನ್ನಲ್ಲಿ ಮೊದಲ ಸ್ಥಾನವನ್ನು ಗಳಿಸಿ ಮೈಸೂರಿನ ಮೊದಲ ಕಬ್ಬಿಣದ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇಂತಹ ಅಪೂರ್ವ ಸಾಹಸ ಪ್ರವೃತ್ತಿಯಿಂದ ಮಹಿಳೆಯರಿಗೆ ಮಾದರಿಯಾಗಿರುವ ಡಾಕ್ಟರ್ ಉಷಾ ಹೆಗ್ಡೆ ಅವರನ್ನು ಅರಸಿ ಅನೇಕ ಪ್ರತಿಷ್ಠಿತ ಪ್ರಶಸ್ತಿಗಳು ಬಂದಿವೆ. ಇದೀಗ ಅವರ ಮುಡಿಗೆ ಶ್ರೀ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿ. ಡಾಕ್ಟರ್ ಶ್ಯಾಮಸುಂದರ ಉಪಾಧ್ಯ, ಉಡುಪಿಯ ಬಾಳೆಕುದ್ರು ಗ್ರಾಮದ ಹಂಗಾರಕಟ್ಟೆ ಸ್ಥಳದವರು ಡಾಕ್ಟರ್ ಶ್ಯಾಮಸುಂದರ ಉಪಾಧ್ಯ. ದೇಶದ ಅತ್ಯುತ್ತಮ ಆಯುರ್ವೇದ ವೈದ್ಯರಲ್ಲಿ ಒಬ್ಬರು, ಶಸ್ತ್ರಚಿಕಿತ್ಸಕರಲ್ಲಿ ಒಬ್ಬರು. ಪ್ರಸ್ತುತ ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನಲ್ಲಿರುವ ಉಪಾಧ್ಯ ಆಯುರ್ವೇದ ಆಸ್ಪತ್ರೆಯ ನೇತಾರರು. ಆಯುರ್ವೇದವನ್ನು ಆರೋಗ್ಯ ಕ್ಷೇತ್ರದ ಮುಖ್ಯವಾಹಿನಿಯ ಅವಿಭಾಜ್ಯ ಅಂಗವಾಗಿಸುವ ನಿಟ್ಟಿನಲ್ಲಿ ವಿಶೇಷ ಪ್ರಯತ್ನಶೀಲರಾಗಿದ್ದಾರೆ. ಉಪಾಧ್ಯ ಅವರು ಹೊಸಪೇಟೆಯ ಕಾಲಭೈರವೇಶ್ವರ ಸ್ವಾಮಿ ಆಯುರ್ವೇದ ಕಾಲೇಜು ಮತ್ತು ಸಂಶೋಧನಾ ಕೇಂದ್ರದಲ್ಲಿ ಆಯುರ್ವೇದ ಹಾಗೂ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ ಪದವಿ ಪಡೆದು ಆಯುರ್ವೇದ ಕ್ಷೇತ್ರದ ದಿಗ್ಗಜಗಳಾದ doctor Ravishankar Parvaje, doctor Ramesh Bhat, doctor G Gopalakrishna ಅವರ ನಿಕಟ ಸಂಪರ್ಕ ಹಾಗೂ ಮಾರ್ಗದರ್ಶನದಲ್ಲಿ ವಿಶೇಷ ಅನುಭವ ಕೌಶಲ್ಯ ಸಂಪಾದಿಸಿದ್ದಾರೆ. ತಮ್ಮ ಸಾಧನೆಗಾಗಿ ಹಲವಾರು ಪ್ರಶಸ್ತಿ ಮನ್ನಣೆಗಳನ್ನು ಪಡೆದಿರುವ ಡಾಕ್ಟರ್ ಶ್ಯಾಮಸುಂದರ ಉಪಾಧ್ಯಾಯ ಅವರಿಗೆ ಇದೀಗ ಗುರುರಾಯರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿ. ಡಾಕ್ಟರ್ PK Suresh, ಬೆಂಗಳೂರಿನ ಅತ್ಯುತ್ತಮ ಹಾಗೂ ಅನುಭವಶಾಲಿ ಹಿರಿಯ ಹೋಮಿಯೋಪತಿ ವೈದ್ಯರಲ್ಲಿ ಮುಂಚೂಣಿಯ ಸಾಲಿನಲ್ಲಿರುವ ಡಾಕ್ಟರ್ PK Suresh ಅವರದ್ದು 21ಕ್ಕೂ ಹೆಚ್ಚು ವರ್ಷಗಳ ಅನುಭವ. ಚರ್ಮ ಹಾಗೂ ನರ ಸಂಬಂಧಿ ರೋಗ ಚಿಕಿತ್ಸೆಯಲ್ಲಿ ವಿಶೇಷ ಕೌಶಲ್ಯ. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಹೋಮಿಯೋ ಚಿಕಿತ್ಸಾ ಪದ್ಧತಿಯಲ್ಲಿ ಪದವಿ, ಸ್ನಾತಕೋತ್ತರ ಪದವಿಗಳನ್ನು ಪಡೆದಿದ್ದಾರೆ. ಪ್ರಸ್ತುತ ಬೆಂಗಳೂರು ಜಾಲಹಳ್ಳಿಯ ಇಂಡೋ ಜರ್ಮನ್ ಹೋಮಿಯೋಪತಿ ಚಿಕಿತ್ಸಾ ಕೇಂದ್ರ, ವಿಲ್ಸನ್ ಗಾರ್ಡನ್ನ ಜಯ ಹೋಮಿಯೋಪತಿ ಕ್ಲಿನಿಕ್ಗಳಲ್ಲಿ ಪ್ರಮುಖ ವೈದ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ರಾಷ್ಟ್ರೀಯ ಹೋಮಿಯೋಪತಿ ಕೌನ್ಸಿಲ್ನ ಸದಸ್ಯರಾಗಿರುವ ಡಾಕ್ಟರ್ ಸುರೇಶ್ ಅವರು ಹಲವಾರು ಗುರುತರ ರೋಗಗಳನ್ನು ಹೋಮಿಯೋಪತಿ ಚಿಕಿತ್ಸಾ ವಿಧಾನದಿಂದ ಗುಣಪಡಿಸಿದ್ದಾರೆ. ಇದೀಗ ಡಾಕ್ಟರ್ PK Suresh ಅವರಿಗೆ ರಾಯರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿ.
ಶ್ರೀ ಎಂ ರಾಮಮೂರ್ತಿ, ಶಿಲ್ಪಕಲೆ. ಬನ್ನಿ ಸರ್. 65 ವರ್ಷದ ಶ್ರೀ ರಾಮಮೂರ್ತಿಯವರು ಪಾರಂಪರಿಕ ಶಿಲ್ಪಕಲೆಯಲ್ಲಿ ಸ್ವತಃ ನುರಿತ ಶಿಲ್ಪಿಗಳಾದ ತಮ್ಮ ತಂದೆ ವಿ ಮಾಧವಾಚಾರ್ಯವರ ಮಾರ್ಗದರ್ಶನದಿಂದ ವಿಶೇಷ ಪ್ರಾವೀಣ್ಯತೆ ಪಡೆದುಕೊಂಡವರು. ಶಿಲೆ, ಕಾಷ್ಠ, ವಿವಿಧ ಲೋಹಗಳು, ಟೆರ್ರಾಕೋಟಾಗಳಲ್ಲಿ ಸುಂದರ ಕಲಾಕೃತಿಗಳನ್ನು, ಪ್ರತಿಮೆಗಳನ್ನು ತಯಾರಿಸುವಲ್ಲಿ ವಿಶಿಷ್ಟ ಪ್ರತಿಭೆ, ಕೌಶಲ್ಯ ಮೆರೆದಿದ್ದಾರೆ ಶ್ರೀಯುತರು. ಅವರು ತಯಾರಿಸಿರುವ ಮಹಾಭಾರತ, ರಾಮಾಯಣಗಳಿಗೆ ಸಂಬಂಧಿಸಿದ ಕಲಾಕೃತಿಗಳು, ಬುದ್ಧ, ಗಾಂಧಿ ಹಾಗೂ ಅನೇಕ ದೇವತಾ ಮೂರ್ತಿಗಳ ಪ್ರತಿಮೆಗಳು ದೇಶ ವಿದೇಶಗಳಲ್ಲಿವೆ, ವಿಶೇಷ ಮೆಚ್ಚುಗೆಗೆ ಪಾತ್ರವಾಗಿವೆ. ಶಿಲ್ಪಕಲೆಗಳಲ್ಲಿ ರಾಮಮೂರ್ತಿಯವರು ಪಡೆದಿರುವ ಪ್ರಾವೀಣ್ಯತೆಗಳಿಗೆ ರಾಷ್ಟ್ರಪತಿಗಳಿಂದ, ಉಪರಾಷ್ಟ್ರಪತಿಗಳಿಂದ ಪ್ರಶಸ್ತಿ, ಪದಕಗಳು ಪ್ರಾಪ್ತವಾಗಿವೆ. ಕರ್ನಾಟಕ ಶಿಲ್ಪಕಲಾ ಪ್ರಶಸ್ತಿ, ನಾಡೋಜ ಹಡಪದ್ ಪ್ರಶಸ್ತಿ, ಜಕಣಾಚಾರಿ ಪ್ರಶಸ್ತಿ, ಮೈಸೂರು ದಸರಾ ಕಲಾ ಪ್ರಶಸ್ತಿ ಇನ್ನೂ ಮುಂತಾದ ಗೌರವಗಳು ಲಭಿಸಿವೆ. ಇದೀಗ ಅವರಿಗೆ ಗುರುರಾಯರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿ. ಶ್ರೀ ಗೋವಿಂದರಾಜ ಬಾಬು, ಯೋಗ ಗುರು ಕೀರ್ತಿಶೇಷ BKS Iyengar ಅವರ ನೇರ ಶಿಷ್ಯರಾದ ಡಾಕ್ಟರ್ HS Arun ಅವರ ಬಳಿ ಯೋಗಾಭ್ಯಾಸವನ್ನು ಕಲಿತ ಶ್ರೀ ಗೋವಿಂದರಾಜ ಬಾಬು ಅವರು ಯೋಗಾಭ್ಯಾಸ ಹಾಗೂ ಯೋಗ ತರಬೇತಿಯಲ್ಲಿ ಸುಮಾರು 40 ವರ್ಷಗಳ ಅನುಭವ ಪಡೆದಿದ್ದಾರೆ. ವಯಸ್ಸು ಕೇಳದೇ ಇದ್ರೆ ಒಳ್ಳೆಯದು. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವೀಧರರಾದ ಬಾಬು ಪ್ರತಿಷ್ಠಿತ HMT ಸಂಸ್ಥೆಯಲ್ಲಿ ಮೆಕ್ಯಾನಿಕಲ್ ಡಿಸೈನ್ ಇಂಜಿನಿಯರ್ ಆಗಿ 35 ವರ್ಷ ಕಾಲ ಕಾರ್ಯನಿರ್ವಹಿಸಿ ನಿವೃತ್ತರಾದರು. 25, ಒಂದು 35, ಓ ಬೇಡ ಲೆಕ್ಕ. ಮಲ್ಲೇಶ್ವರದ ಆದರ್ಶ ಶಿಕ್ಷಣ ಕೇಂದ್ರ, ಕೋರಮಂಗಲದ ನಿರ್ಗುಣ ಮಂದಿರ, HSR ಲೇಔಟ್ನ ಯೋಗ ಕುಟೀರ ಇವುಗಳ ಮೂಲಕ ಸಾವಿರಾರು ಯೋಗ ವಿದ್ಯಾರ್ಥಿಗಳಿಗೆ ಯೋಗ ತರಬೇತಿ ನೀಡಿದ್ದಾರೆ. ಅವರು ರಾಷ್ಟ್ರಭಕ್ತಿ ಪ್ರಚೋದಿಸುವ ನಮ್ಮ ಹೆಮ್ಮೆಯ ಸಂಸ್ಥೆಯಾದ RSSನ ಶಿಕ್ಷಕರಿಗೆ ಯೋಗ ತರಬೇತಿಯನ್ನು ನೀಡಿದ್ದಾರೆ. ಪುಣೆಯ ರಮಾಮಣಿ ಅಯ್ಯಂಗಾರ್ ಸ್ಮಾರಕ ಯೋಗ ಕೇಂದ್ರದ ಪ್ರಮಾಣ ಪತ್ರವೂ ಸಹ ಬಾಬು ಅವರಿಗೆ ಲಭಿಸಿದೆ. ಈ ಹೊತ್ತಿಗೂ ಯೋಗಾಭ್ಯಾಸ ಶಿಕ್ಷಣವನ್ನು ಆಸಕ್ತರಿಗೆ ದಿನನಿತ್ಯ ನೀಡುತ್ತಿರುವ ಶ್ರೀ ಗೋವಿಂದರಾಜು ಬಾಬು ಅವರಿಗೆ ಪರಿಮಳ ಪ್ರಶಸ್ತಿಯನ್ನು ನೀಡಿ ಗೌರವಿಸಲು ಸಂತೋಷವೆನಿಸುತ್ತದೆ. ಸೀರಿಯಲ್ ನಂಬರ್ ಸಿಕ್ತು, ಬನ್ನಿ ಗೌರಿ ಶೆಟ್ಟಿ ಅವರು ದಯಮಾಡಿಸಿ. ನೀವು ಸುಮಾರು ಜನರನ್ನ ಮೈಕ್ ಹಾಕಿ ಕೂಡಿಸಿ ಕೀಟ್ಲೆ ಮಾಡ್ತೀರಿ, ನಮಗೂ ಒಂದು ಚಾನ್ಸ್ ಸಿಗ್ಬೇಕಲ್ವಾ? ಬನ್ನಿ. ಪತ್ರಿಕೋದ್ಯಮ, ಗೌರಿ ಶಕ್ಕಿ, ಪತ್ರಿಕೋದ್ಯಮ ಮತ್ತು ಶಿಕ್ಷಣ. ಪತ್ರಿಕೋದ್ಯಮ ವಿಶೇಷವಾಗಿ ದೃಶ್ಯ ಮಾಧ್ಯಮದಲ್ಲಿ 2 ದಶಕಗಳಿಗೂ ಹೆಚ್ಚಿನ ಅನುಭವಿಗಳು ಶ್ರೀ ಗೌರಿ ಶಕ್ಕಿ. ಹುಟ್ಟೂರು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಮುಧೋಳ. ಬೀದರ್ ಹಾಗೂ ಬೆಳಗಾವಿಯಲ್ಲಿ ವಿದ್ಯಾಭ್ಯಾಸ. ಇಂಗ್ಲಿಷ್ ಸಾಹಿತ್ಯದಲ್ಲಿ MA ಪದವೀಧರರು. ಕೆಲಕಾಲ ಇಂಗ್ಲಿಷ್ ಅಧ್ಯಾಪಕರಾಗಿದ್ದ ಅಕ್ಕಿಯವರು ETV ಸೇರುವುದರ ಮೂಲಕ ಪತ್ರಿಕಾರಂಗ ಪ್ರವೇಶಿಸಿದರು. ನಂತರ TV9, Suvarna news, Suddi TV, Kasturi ಟಿವಿಗಳಲ್ಲಿ ಕಾರ್ಯನಿರ್ವಹಿಸಿ TV ಮಾಧ್ಯಮದ ಕಾರ್ಯಕಲಾಪಗಳ ವಿಶೇಷ ಅನುಭವ ಪಡೆದುಕೊಂಡಿದ್ದಾರೆ. ಸುದ್ದಿ ವಾಚಕರಾಗಿ, ಸಂದರ್ಶಕರಾಗಿ, ಚಲನಚಿತ್ರ ವಿಮರ್ಶಕರಾಗಿ ಅಕ್ಕಿಯವರ ಕಾರ್ಯಕ್ರಮಗಳಿಗೆ ವಿಶೇಷ ಜನಮನ್ನಣೆ. ಚಿತ್ರರಂಗದ ಸೆಳೆತ ಸಿಪಾಯಿ, ಕೆಂಗುಲಾಬಿ ಚಿತ್ರಗಳಲ್ಲಿ ಅಭಿನಯಿಸುವಂತೆ ಮಾಡಿತು. ಸಿನಿಮಾ my darling ಎಂಬ ಚಿತ್ರಕಥೆ ಬರೆದು ನಿರ್ದೇಶಿಸಿದರು.
ಪತ್ರಿಕೋದ್ಯಮ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳಿಗೆ ಕ್ಷೇತ್ರಾನುಭವದ ಕೊರತೆ ಇರುವುದನ್ನು ಗಮನಿಸಿದ ಗೌರೀಶ್ ಅಕ್ಕಿಯವರು ಇದೀಗ ಆಲ್ಮಾ ಮೀಡಿಯಾ ಸ್ಕೂಲ್ ಎಂಬ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿ ಪತ್ರಿಕೋದ್ಯಮ ವಿದ್ಯಾರ್ಥಿಗಳಿಗೆ ಅಗತ್ಯ ಶಿಕ್ಷಣ ನೀಡುತ್ತಿದ್ದಾರೆ. ಅನೇಕ ಪ್ರಶಸ್ತಿ ಗೌರವಗಳನ್ನು ಈಗಾಗಲೇ ಪಡೆದಿರುವ ಶ್ರೀ ಗೌರೀಶ್ ಅಕ್ಕಿಯವರಿಗೆ ಇದೀಗ ಶ್ರೀ ರಾಯರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿ.